ನಮಸ್ಕಾರ ಸ್ನೇಹಿತರೆ, ಈ ದಿನದ ಪಾಸಿಟಿವ್ affirmations ನಿಮ್ಮ ಆತ್ಮವಿಶ್ವಾಸ, ಆತ್ಮ ಮೌಲ್ಯ ಮತ್ತು ಆತ್ಮ ಪ್ರೇಮವನ್ನು ಹೆಚ್ಚಿಸಲಿ. ನಮ್ಮ ಮನಸ್ಸಿನಲ್ಲಿ ನಾವು ಯಾವ ಆಲೋಚನೆಗಳನ್ನು ನೆಡುವೆವೋ ಅದೇ ನಮ್ಮ ಜೀವನವನ್ನು ರೂಪಿಸುತ್ತದೆ. ಈ affirmations ಪ್ರತಿದಿನವೂ ಕೇಳಿಸಿಕೊಳ್ಳಿ ಮತ್ತು ನಿಮ್ಮ ಜೀವನದಲ್ಲಿ ಅದ್ಭುತ ಬದಲಾವಣೆಗಳನ್ನು ಅನುಭವಿಸಿ. ಶುರು ಮಾಡೋಣ. ಇದನ್ನು ಧ್ಯಾನ ಮಾಡುವ ರೀತಿ ಒಂದೇ ಕಡೆ ಕುಳಿತುಕೊಂಡು ಕೇಳಿಸಿಕೊಳ್ಳಬಹುದು, ಅಥವಾ ನೀವು ಯಾವುದೇ ಕೆಲಸವನ್ನು ಮಾಡುತ್ತಿದ್ದರೂ ಈ affirmations ಕೇಳಿಸಿಕೊಂಡು ನೀವು ಕೂಡ ಜೊತೆಗೆ ಹೇಳಿಕೊಳ್ಳಬಹುದು. ನಾನು ನನ್ನನ್ನು ಸಂಪೂರ್ಣವಾಗಿ ಮತ್ತು ನಿರ್ದೋಷವಾಗಿ ಒಪ್ಪಿಕೊಳ್ಳುತ್ತೇನೆ. ನಾನು ನನ್ನನ್ನು ಸಂಪೂರ್ಣವಾಗಿ ಮತ್ತು ನಿರ್ದೋಷವಾಗಿ ಒಪ್ಪಿಕೊಳ್ಳುತ್ತೇನೆ. ನಾನು ನನ್ನನ್ನು ಪ್ರೀತಿಸುತ್ತೇನೆ ಮತ್ತು ಗೌರವಿಸುತ್ತೇನೆ. ನಾನು ನನ್ನನ್ನು ಪ್ರೀತಿಸುತ್ತೇನೆ ಮತ್ತು ಗೌರವಿಸುತ್ತೇನೆ. ನಾನು ನಾನಾಗಿರುವುದರಿಂದ ಈ ಜಗತ್ತಿಗೆ ಅಮೂಲ್ಯವಾಗಿದ್ದೇನೆ. ನಾನು ನಾನಾಗಿರುವುದರಿಂದ ಈ ಜಗತ್ತಿಗೆ ಅಮೂಲ್ಯವಾಗಿದ್ದೇನೆ. ನಾನು ಸಂತೋಷ, ಶಾಂತಿ ಮತ್ತು ಪ್ರೀತಿಗೆ ಅರ್ಹ. ನಾನು ಸಂತೋಷ, ಶಾಂತಿ ಮತ್ತು ಪ್ರೀತಿಗೆ ಅರ್ಹ. ನಾನು ನನ್ನ ಭಾವನೆಗಳನ್ನು ಗೌರವಿಸುತ್ತೇನೆ ಮತ್ತು ಸ್ವೀಕರಿಸುತ್ತೇನೆ. ನಾನು ನನ್ನ ಭಾವನೆಗಳನ್ನು ಗೌರವಿಸುತ್ತೇನೆ ಮತ್ತು ಸ್ವೀಕರಿಸುತ್ತೇನೆ. ನನ್ನ ದೇಹ, ಮನಸ್ಸು ಮತ್ತು ಆತ್ಮ ಶಕ್ತಿಯಿಂದ ತುಂಬಿದೆ. ನನ್ನ ದೇಹ, ಮನಸ್ಸು ಮತ್ತು ಆತ್ಮ ಶಕ್ತಿಯಿಂದ ತುಂಬಿದೆ. ನಾನು ನನ್ನನ್ನು ಇನ್ನೂ ಹೆಚ್ಚು ಪ್ರೀತಿಸಲು ಪ್ರತಿದಿನ ಸಮಯ ಕೊಡುತ್ತೇನೆ. ನಾನು ನನ್ನನ್ನು ಇನ್ನೂ ಹೆಚ್ಚು ಪ್ರೀತಿಸಲು ಪ್ರತಿದಿನ ಸಮಯವನ್ನು ಕೊಡುತ್ತೇನೆ.
ನಾನು ನನ್ನ ನಿಜವಾದ ಸ್ವರೂಪವನ್ನು ಪೋಷಿಸುತ್ತೇನೆ. ನಾನು ನನ್ನ ನಿಜವಾದ ಸ್ವರೂಪವನ್ನು ಪೋಷಿಸುತ್ತೇನೆ. ನಾನು ಪ್ರೀತಿಯ ಶಕ್ತಿಯಿಂದ ತುಂಬಿದ ವ್ಯಕ್ತಿ. ನಾನು ಪ್ರೀತಿಯ ಶಕ್ತಿಯಿಂದ ತುಂಬಿದ ವ್ಯಕ್ತಿ. ನಾನು ನನ್ನ ಜೀವನವನ್ನು ಉಲ್ಲಾಸಭರಿತವಾಗಿ ಬದುಕಲು ಅರ್ಹ. ನಾನು ನನ್ನ ಜೀವನವನ್ನು ಉಲ್ಲಾಸಭರಿತವಾಗಿ ಬದುಕಲು ಅರ್ಹ. ನಾನು ಬಲಶಾಲಿ ಮತ್ತು ಧೈರ್ಯಶಾಲಿ ವ್ಯಕ್ತಿ. ನಾನು ಬಲಶಾಲಿ ಮತ್ತು ಧೈರ್ಯಶಾಲಿ ವ್ಯಕ್ತಿ. ನನ್ನೊಳಗಿನ ಶಕ್ತಿಯನ್ನು ನಾನು ಸಂಪೂರ್ಣವಾಗಿ ನಂಬುತ್ತೇನೆ. ನನ್ನೊಳಗಿನ ಶಕ್ತಿಯನ್ನು ನಾನು ಸಂಪೂರ್ಣವಾಗಿ ನಂಬುತ್ತೇನೆ. ನಾನು ಯಾವುದೇ ಸವಾಲನ್ನು ಎದುರಿಸಲು ಸಿದ್ಧನಾಗಿದ್ದೇನೆ. ನಾನು ಯಾವುದೇ ಸವಾಲನ್ನು ಎದುರಿಸಲು ಸಿದ್ಧನಾಗಿದ್ದೇನೆ. ನನ್ನ ಕನಸುಗಳನ್ನು ನನಸು ಮಾಡಲು ನಾನು ಸಂಪೂರ್ಣ ಶಕ್ತಿವಂತಳು. ನನ್ನ ಕನಸುಗಳನ್ನು ನನಸು ಮಾಡಲು ನಾನು ಸಂಪೂರ್ಣ ಶಕ್ತಿವಂತನು. ನಾನು ಧೈರ್ಯದಿಂದ ನನ್ನ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೇನೆ. ನಾನು ಧೈರ್ಯದಿಂದ ನನ್ನ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೇನೆ. ನಾನು ನನ್ನ ಜೀವನದ ನಿಯಂತ್ರಣವನ್ನು ನನ್ನ ಕೈಯಲ್ಲಿ ಇಡುತ್ತೇನೆ. ನಾನು ನನ್ನ ಜೀವನದ ನಿಯಂತ್ರಣವನ್ನು ನನ್ನ ಕೈಯಲ್ಲಿ ಇಡುತ್ತೇನೆ. ನನ್ನ ಭಯಗಳು ನನ್ನನ್ನು ನಿರ್ಧರಿಸಲು ಸಾಧ್ಯವಿಲ್ಲ. ನನ್ನ ಭಯಗಳು ನನ್ನನ್ನು ನಿರ್ಧರಿಸಲು ಸಾಧ್ಯವಿಲ್ಲ. ನಾನು ಯಾವಾಗಲೂ ಸರಿ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೇನೆ. ನಾನು ಯಾವಾಗಲೂ ಸರಿ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೇನೆ.
ನಾನು ನನ್ನ ಗುರಿಗಳನ್ನು ಸಾಧಿಸಬಲ್ಲೆ. ನಾನು ನನ್ನ ಗುರಿಗಳನ್ನು ಸಾಧಿಸಬಲ್ಲೆ. ನನ್ನ ಆತ್ಮವಿಶ್ವಾಸ ದಿನದಿಂದ ದಿನಕ್ಕೆ ಬೆಳೆಯುತ್ತಿದೆ. ನನ್ನ ಆತ್ಮವಿಶ್ವಾಸ ದಿನದಿಂದ ದಿನಕ್ಕೆ ಬೆಳೆಯುತ್ತದೆ. ನಾನು ನನ್ನನ್ನು ಗೌರವಿಸುತ್ತೇನೆ ಮತ್ತು ನನ್ನ ಮೌಲ್ಯವನ್ನು ಅರಿಯುತ್ತೇನೆ. ನಾನು ನನ್ನನ್ನು ಗೌರವಿಸುತ್ತೇನೆ ಮತ್ತು ನನ್ನ ಮೌಲ್ಯವನ್ನು ಅರಿಯುತ್ತೇನೆ. ನಾನು ಅನನ್ಯ ಮತ್ತು ಅಮೂಲ್ಯ ವ್ಯಕ್ತಿ. ನಾನು ಅನನ್ಯ ಮತ್ತು ಅಮೂಲ್ಯ ವ್ಯಕ್ತಿ. ನಾನು ನನ್ನ ಅಪೂರ್ಣತೆಯನ್ನೂ ಸಹ ಪ್ರೀತಿಸುತ್ತೇನೆ. ನಾನು ನನ್ನ ಅಪೂರ್ಣತೆಯನ್ನೂ ಸಹ ಪ್ರೀತಿಸುತ್ತೇನೆ. ನನ್ನ ಜೀವನದ ಪ್ರತಿಯೊಂದು ಅನುಭವವೂ ನನ್ನ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ನನ್ನ ಜೀವನದ ಪ್ರತಿಯೊಂದು ಅನುಭವವೂ ನನ್ನ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ನಾನು ನನ್ನ ಆದರ್ಶಗಳನ್ನು ಪ್ರಾಮಾಣಿಕವಾಗಿ ಅನುಸರಿಸುತ್ತೇನೆ. ನಾನು ನನ್ನ ಆದರ್ಶಗಳನ್ನು ಪ್ರಾಮಾಣಿಕವಾಗಿ ಅನುಸರಿಸುತ್ತೇನೆ. ನಾನು ನನ್ನ ಜೀವನವನ್ನು ನಾನೇ ನಿರ್ಮಿಸುತ್ತೇನೆ. ನಾನು ನನ್ನ ಜೀವನವನ್ನು ನಾನೇ ನಿರ್ಮಿಸುತ್ತೇನೆ. ನಾನು ಈ ಜಗತ್ತಿಗೆ ಒಂದು ಅಮೂಲ್ಯ ಕೊಡುಗೆಯಾಗಿದ್ದೇನೆ. ನಾನು ಈ ಜಗತ್ತಿಗೆ ಒಂದು ಅಮೂಲ್ಯ ಕೊಡುಗೆ. ನನ್ನ ಮೌಲ್ಯವನ್ನು ನಾನು ನಿರ್ಧರಿಸುತ್ತೇನೆ, ಬೇರೆ ಯಾರೂ ಅಲ್ಲ. ನನ್ನ ಮೌಲ್ಯವನ್ನು ನಾನು ನಿರ್ಧರಿಸುತ್ತೇನೆ, ಬೇರೆ ಯಾರೂ ಅಲ್ಲ. ನಾನು ಸದಾ ನನ್ನ ನಿಜವಾದ ಸ್ವರೂಪಕ್ಕೆ ನಿಷ್ಠನಾಗಿರುತ್ತೇನೆ. ನಾನು ಸದಾ ನನ್ನ ನಿಜವಾದ ಸ್ವರೂಪಕ್ಕೆ ನಿಷ್ಠನಾಗಿರುತ್ತೇನೆ. ನಾನು ನನ್ನ ಶಕ್ತಿಯನ್ನು, ಸಾಮರ್ಥ್ಯವನ್ನು ಗೌರವಿಸುತ್ತೇನೆ. ನಾನು ನನ್ನ ಶಕ್ತಿಯನ್ನು, ಸಾಮರ್ಥ್ಯವನ್ನು ಗೌರವಿಸುತ್ತೇನೆ.
ನಾನು ನನ್ನ ಜೀವನದ ಎಲ್ಲ ಅನುಭವಗಳನ್ನು ಒಳ್ಳೆಯ ದೃಷ್ಟಿಕೋನದಲ್ಲಿ ನೋಡುತ್ತೇನೆ. ನಾನು ನನ್ನ ಜೀವನದ ಎಲ್ಲ ಅನುಭವಗಳನ್ನು ಒಳ್ಳೆಯ ದೃಷ್ಟಿಕೋನದಲ್ಲಿ ನೋಡುತ್ತೇನೆ. ನನ್ನ ಮನಸ್ಸು ಸದಾ ಸಕಾರಾತ್ಮಕ ಆಲೋಚನೆಗಳನ್ನು ಸ್ವೀಕರಿಸುತ್ತದೆ. ನನ್ನ ಮನಸ್ಸು ಸದಾ ಸಕಾರಾತ್ಮಕ ಆಲೋಚನೆಗಳನ್ನು ಸ್ವೀಕರಿಸುತ್ತದೆ. ನಾನು ಪ್ರೀತಿಯ ಶಕ್ತಿಯಲ್ಲಿ ನಂಬಿಕೆ ಇಡುತ್ತೇನೆ. ನಾನು ಪ್ರೀತಿಯ ಶಕ್ತಿಯಲ್ಲಿ ನಂಬಿಕೆ ಇಡುತ್ತೇನೆ. ನಾನು ನನ್ನ ಭಯಗಳನ್ನು ಬಿಟ್ಟು ಸಂಪೂರ್ಣ ಮುಕ್ತನಾಗಿದ್ದೇನೆ. ನಾನು ನನ್ನ ಭಯಗಳನ್ನು ಬಿಟ್ಟು ಸಂಪೂರ್ಣ ಮುಕ್ತನಾಗುತ್ತೇನೆ. ನಾನು ನನ್ನ ಮನಸ್ಸಿನ ನಿಲುವನ್ನು ನಿಯಂತ್ರಿಸಲು ಶಕ್ತನಾಗಿದ್ದೇನೆ. ನಾನು ನನ್ನ ಮನಸ್ಸಿನ ನಿಲುವನ್ನು ನಿಯಂತ್ರಿಸಲು ಶಕ್ತನಾಗಿದ್ದೇನೆ. ನನ್ನ ಸಕಾರಾತ್ಮಕತೆ ಮತ್ತು ಧೈರ್ಯದ ಪ್ರತೀಕ. ನನ್ನ ಸಕಾರಾತ್ಮಕತೆ ಮತ್ತು ಧೈರ್ಯದ ಪ್ರತೀಕ. ನಾನು ನನ್ನ ಜೀವನದ ಸಂಪೂರ್ಣ ಹೊಣೆಯನ್ನು ಹೊತ್ತಿದ್ದೇನೆ. ನಾನು ನನ್ನ ಜೀವನದ ಸಂಪೂರ್ಣ ಹೊಣೆಯನ್ನು ಹೊತ್ತಿದ್ದೇನೆ. ನಾನು ಇಂದು ನನ್ನನ್ನು ಬದಲಾಯಿಸಲು ಹೆಜ್ಜೆ ಹಾಕುತ್ತಿದ್ದೇನೆ. ನಾನು ಇಂದು ನನ್ನನ್ನು ಬದಲಾಯಿಸಲು ಹೆಜ್ಜೆ ಹಾಕುತ್ತಿದ್ದೇನೆ. ನಾನು ಪ್ರತಿದಿನ ಹೊಸತನ್ನು ಕಲಿಯುತ್ತೇನೆ ಮತ್ತು ಬೆಳೆಯುತ್ತೇನೆ. ನಾನು ಪ್ರತಿದಿನ ಹೊಸತನ್ನು ಕಲಿಯುತ್ತೇನೆ ಮತ್ತು ಬೆಳೆಯುತ್ತೇನೆ. ನಾನು ಶ್ರೇಷ್ಠತೆಯೊಂದಿಗೆ ಜೀವನವನ್ನು ನಡೆಸಲು ಆಯ್ಕೆ ಮಾಡುತ್ತೇನೆ. ನಾನು ಶ್ರೇಷ್ಠತೆಯೊಂದಿಗೆ ಜೀವನವನ್ನು ನಡೆಸಲು ಆಯ್ಕೆ ಮಾಡುತ್ತೇನೆ. ನನ್ನ ಜೀವನ ಸಂತೋಷದಿಂದ ತುಂಬಿದೆ. ನನ್ನ ಜೀವನ ಸಂತೋಷದಿಂದ ತುಂಬಿದೆ.
ನಾನು ಶಾಂತಿ, ಪ್ರೀತಿ ಮತ್ತು ಸಮಾಧಾನವನ್ನು ಅನುಭವಿಸುತ್ತೇನೆ. ನಾನು ಶಾಂತಿ, ಪ್ರೀತಿ ಮತ್ತು ಸಮಾಧಾನವನ್ನು ಅನುಭವಿಸುತ್ತೇನೆ. ನಾನು ಸಕಾರಾತ್ಮಕ ಶಕ್ತಿಯಿಂದ ತುಂಬಿದವನು. ನಾನು ಸಕಾರಾತ್ಮಕ ಶಕ್ತಿಯಿಂದ ತುಂಬಿದವಳು. ನಾನು ಇತರರಿಗೆ ಪ್ರೇರಣೆ ನೀಡುವ ವ್ಯಕ್ತಿ. ನಾನು ಇತರರಿಗೆ ಪ್ರೇರಣೆ ನೀಡುವ ವ್ಯಕ್ತಿ. ನಾನು ನನ್ನ ಜೀವನದ ಮಾಸ್ಟರ್. ನಾನು ನನ್ನ ಜೀವನದ ಮಾಸ್ಟರ್. ನನ್ನ ಒಡಲಲ್ಲಿ ಅನಂತ ಶಕ್ತಿ ಹರಿದು ಹೋಗುತ್ತಿದೆ.